ವಿವಾಹಕ್ಕೆ ಸಿದ್ಧವಾಗಿದ್ದ ಬಾಲಕಿಯ ಕುಟುಂಬದ ಮನವೊಲಿಕೆ ಮಾಡಲಾಗಿದೆ. ವಿಷಯ ತಿಳಿದು ಬಾಲ್ಯ ವಿವಾಹಕ್ಕೆ ಅಧಿಕಾರಿಗಳಿಂದ ತಡೆ ಹಿಡಿಯಲಾಗಿದೆ. ತಹಶೀಲ್ದಾರ್, ಪೊಲೀಸ್, ಮಹಿಳಾ ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ. ಬಾಲಕಿಯ ಪೋಷಕರಿಗೆ ಬುದ್ಧಿ ಮಾತನ್ನ ಹೇಳಿದ್ದಾರೆ, ಬಾಲ್ಯ ವಿವಾಹ ತಡೆ ಹಿಡಿಯುವಂತೆ. ಇನ್ನು ಕಡು ಬಡತನದಿಂದ ಮಗಳ ಮದುವೆಗೆ ಪೋಷಕರು ಚಿಂತನೆಯನ್ನ ಮಾಡಿದ್ರು. ಹಗರಿಬೊಮ್ಮನಹಳ್ಳಿ ತಾಲೂಕು ಆಡಳಿತ ಬಾಲಕಿ ಮನೆಗೆ ದೌಡಾಯಿಸಿದೆ. ಅಂದ್ರೆ ಅಧಿಕಾರಿಗಳು ಈ ಬಾಲಕಿಯ ಮನೆಗೆ ಎಂಟ್ರಿ ಕೊಡ್ತಾರೆ. ಇನ್ನು ಈ ವಿದ್ಯಾರ್ಥಿನಿ ಎಸ್ ಎಸ್ ಎಲ್ ಸಿಯಲ್ಲಿ ತೊಂಬತ್ತ ನಾಲ್ಕು ಪರ್ಸೆಂಟ್ ಅಂದ್ರೆ ಮಾರ್ಕ್ಸ್ ಅನ್ನು ಕೂಡ ಪಡೆದುಕೊಂಡಿರ್ತಾರೆ. ವಿದ್ಯಾಭ್ಯಾಸದಲ್ಲಿ ಇನ್ನೂ ಕೂಡ ಉನ್ನತ ಮಟ್ಟಕ್ಕೆ ಹೋಗಿ ಸಾಧನೆಯನ್ನ ಮಾಡಬೇಕು ಅನ್ನುವಂತ ಕನಸು ಆಕೆಗಿತ್ತು. ಆದ್ರೆ ಇವರ ಪೋಷಕರು ವಿವಾಹಕ್ಕೆ ಸಿದ್ಧವಾಗಿದ್ರು. ಅಧಿಕಾರಿಗಳಿಂದ ಕಾಲೇಜಿನಲ್ಲಿ ಸೀಟ್ ಕೊಡಿಸಿ ಇದೀಗ ಹಾಸ್ಟೆಲ್ ವ್ಯವಸ್ಥೆಯನ್ನ ಕೂಡ ಆ ವಿದ್ಯಾರ್ಥಿನಿಗೆ ಮಾಡಿಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಪೋಷಕರು ಮಾತ್ರ ಮದುವೆ ಮಾಡಿ ಕೈ ತೊಳೆದುಕೊಳ್ಳೋದಕ್ಕೆ ಮುಂದಾಗಿದ್ರು. ಹುಡುಗನನ್ನ ನೋಡಿ ಇನ್ನೇನು ಒಂದು ತಿಂಗಳ ಒಳಗೆ ಮದುವೆಯನ್ನ ಮಾಡೋದಕ್ಕೆ ಕೂಡ ನಿರ್ಧಾರವನ್ನ ಮಾಡಿದ್ರು ಈಕೆಯ ಪೋಷಕರು. ಆದ್ರೆ ಬಾಲಕಿ ಮಾತ್ರ ಇಲ್ಲಿ ಧೈರ್ಯವಾಗಿ ಮಕ್ಕಳ ಸಹಾಯವಾಣಿಗೆ ಕರೆ ಮಾಡ್ತಾಳೆ. ತಕ್ಷಣ ಎಚ್ಚೆತ್ತ ಹಗರಿಬೊಮ್ಮನಹಳ್ಳಿಯ ತಾಲೂಕು ಆಡಳಿತ ಬಾಲಕಿಯ ಮನೆಗೆ ದೌಡಾಯಿಸಿದೆ. ಜೊತೆಗೆ ಏನು ವಿವಾಹಕ್ಕೆ ಸಿದ್ಧ ಮಾಡಿಕೊಂಡಿದ್ರು ಆ ತಯಾರಿ ಎಲ್ಲದಕ್ಕೂ ಕೂಡ ಬ್ರೇಕ್ ಹಾಕಿದ್ದಾರೆ ಅಧಿಕಾರಿಗಳು ಅನ್ನೋದು ಗೊತ್ತಾಗ್ತಾ ಇದೆ. ಯಾವುದೇ ರೀತಿಯಾದಂತಹ ಕ್ರಮವನ್ನ ತೆಗೆದುಕೊಳ್ತಾ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಬಾಲ್ಯ ವಿವಾಹಕ್ಕೆ ಯಾಕೆ ಬ್ರೇಕ್ ಬೀಳ್ತಾ ಇಲ್ಲ ಅನ್ನುವಂತ ಪ್ರಶ್ನೆಗಳು ಕೂಡ ಮೂಡ್ತಾ ಇದೆ. ಸದ್ಯ ಆ ಬಾಲಕಿಯ ಪೋಷಕರಿಗೂ ಕೂಡ ಅಧಿಕಾರಿಗಳು ಬುದ್ಧಿ ಮಾತನ್ನ ಹೇಳಿದ್ದಾರೆ. ಕಡು ಬಡತನ ಇರುವ ಕಾರಣದಿಂದಾಗಿ ಮಗಳನ್ನ ಮದುವೆ ಮಾಡಿಕೊಟ್ರೆ ಸ್ವಲ್ಪ ಸಮಸ್ಯೆ ನಿವಾರಣೆ ಆಗಬಹುದು ಅನ್ನುವಂತಹ ಯೋಚನೆ ಪೋಷಕರದ್ದು. ಆದ್ರೆ ಮಕ್ಕಳು ಕೂಡ ಸಾಕಷ್ಟು ಕನಸನ್ನ ಕಂಡಿರ್ತಾರೆ, ಏನಾದ್ರೂ ಸಾಧಿಸಬೇಕು ಅನ್ನುವಂತಹ ಧ್ಯೇಯ ಅವರಲ್ಲೂ ಇರುತ್ತೆ.
ಕಲ್ತ್ಕೊಂಡ್ರೆ ಮತ್ತೆ ಮಾರ್ಕ್ಸ್ ಕಾರ್ಡ್ ಸಿಗಲ್ಲ. ಈಗ ಬಿ ಒ ಆಫೀಸಿಗೆ ಹೇಳಿ, ನಿಮ್ಮ ಟೀಚರ್ಗೆ ಹೇಳಿ ಇನ್ನೊಂದು ಮಾರ್ಕ್ಸ್ ಕಾರ್ಡ್ ಕೊಡಿಸ್ತೀವಿ.
ಅಂತವರಿಗೆ ಈ ರೀತಿ ಬಾಲ್ಯ ವಿವಾಹ ಮಾಡೋದಕ್ಕೆ ಪೋಷಕರು ಚಿಂತನೆಯನ್ನ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನುವಂತಹ ಪ್ರಶ್ನೆ.
ಈಗ ಕೊಡಿಸಿದ್ಮೇಲೆ ನಿಮ್ಮ ತಂದೆ ತಾಯಿಗೆ ಇಷ್ಟೆಲ್ಲ ಹೇಳಿದ್ಮೇಲೆ ನೀನು ಚೆನ್ನಾಗಿ ಓದಿ ಮುಂದೆ ನವೋದಯ ಫ್ರೀ ಸೀಟ್ ಫ್ರೀ ಸೀಟ್ ಸಿಗೋ ಥರ ಓದ್ಬೇಕು. ಹಾಂ, ನೌಕರಿ ಸಿಗೋವರೆಗೂ ಓದಿ ಅವ್ರು ನೋಡ್ಕೋಬೇಕು. ಯಾರು ಗಂಡ್ಮಕ್ಳು ಇಲ್ಲ ಅವ್ರಿಗೆ, ಹೌದಾ? ನೀವೇ ಗಂಡ್ಮಕ್ಳು. ಹಾಂ, ಓದಿದ್ಮೇಲೆ ನಾನು ಅಲ್ಲಿ ಮದುವೆಗೆ ಹೋಗ್ತೀನಿ, ಇಲ್ಲಿ ಮದುವೆಗೆ ಹೋಗ್ತೀನಿ, ಅದು ಇರಬಾರ್ದು. ಈಗ ಇಷ್ಟು ಕಷ್ಟದ ಪರಿಸ್ಥಿತಿ ಒಳಗೂ ತಂದೆ ತಾಯಿ ಮತ್ತೆ
ಮನೆ ಬೆಳಗ್ತಾರ ಅವ್ರ ಮುಂದೆ.
ಅವರು ನಿನ್ನಂಗೆ ಇರ್ಬೇಕಾ? ಕೂಲಿನಲ್ಲಿ ಮಾಡ್ಕೊಂಡು ಊಟ ಮಾಡಿ ಹಿಂಗೆ ಇರ್ಬೇಕಾ ಅವರು? ಎದಕ್ ಬಂದೀವಿ ಈಗ ನಾವೆಲ್ಲರೂ? ಇಷ್ಟು ಜನ ಬರೋ ಅವಶ್ಯಕತೆ ಇತ್ತ ನಿಮಗೆ? ಯಾಕೆ ಬಂದೀವಿ ಅಂದ್ರೆ ಹುಡುಗಿ ಚೆನ್ನಾಗಿ ಓದಕತ್ತಾಳ, ಓದಿಸ್ರಿ ಅಂತ ಬಂದೀವಿ. ಏನಾದ್ರೂ ಮದುವೆಗಿದ್ವಿ ಸುದ್ದಿ ತೆಗೆದ್ರೆ ಮತ್ ಬಾಳ ಬೇರೆ ಆಗ್ತೈತಿ. ಈಗ ನಾವು ಬಾಳ ಚೆನ್ನಾಗ್ ಮಾತಾಡ್ತಾ ಇದ್ದೀವಿ.
ರಾತ್ರಿ ಬಂದ್ರ ಸರ ಹೆಂಗ್ ಬೇಕು ಹಂಗ ಬೈತಾರ. ಅಲ್ಲಿ ನಮ್ಮ ಮನೆಗೆ ಕರ್ಕೊಂಡ್ ಬಂದ್ರಲ್ಲ, ಹೆಂಗ್ ಬೇಕು ಹಂಗ ಬೈತಾರ ಹಂಗ.
ಹ್ಮ್ ಹ್ಮ್.
ಇಲ್ಲಿ ಸೋದು ಇದು ಸಪ್ರೇಟ್.
ನನ್ನ ಹೆಸರು ಪಲ್ಲವಿ. ನಾನು ಇಲ್ಲೇ ಓದಿದ್ದು. ನಾನು ಇಲ್ಲಿ ಹಿರೇಸಬಟಿಯಿಂದ ಬೆಸ್ತರಿ ಶಾಲೆಯಲ್ಲಿ ಓದಿದ್ದೀನಿ. ಟೆಂತ್ ಮುಗಿಸಿದ್ದೀನಿ. ಟೆಂತ್ ನಂದು ನೈಂಟಿ ಫೋರ್ ಪರ್ಸೆಂಟೇಜ್ ಆಗಿದೆ.
ಈಗ ನಾನು ನಮ್ಮ ಅಪ್ಪ ಅಮ್ಮ ನನ್ನ ಶಾಲೆ ಬಿಡಿಸಿ ಬದುಕಿಗೆ ಹಚ್ಚಿ ನನ್ನ ಮದುವೆ ಆಗು ಅಂತಂದೇಳಿ ಫೋರ್ಸ್ ಮಾಡಿದ್ದಾರೆ. ಅದಕ್ಕೆ ನಾನು ಚೈಲ್ಡ್ಹುಡ್ ಲೈನಿಗೆ ಕಾಲ್ ಮಾಡಿ ಹೇಳಿದ್ದೀನಿ. ಅವರು ಕೂಡ ಆ್ಯಕ್ಷನ್ ತಗೊಂಡಿದ್ರು. ಆದರೆ ಅದು ಜಾಸ್ತಿ ಆ್ಯಕ್ಷನ್ ತಗೊಂಡಾಗ ನಮ್ಮ ಅಪ್ಪ ಅಮ್ಮ ಏನೂ ರಿಯಾಕ್ಷನ್ ಮಾಡಲಿಲ್ಲ. ಆದರೆ ಮತ್ತೊಂದು ಸರಿ ಮತ್ತೆ ಚೈಲ್ಡ್ಹುಡ್ ಲೈನಿಗೆ ಮಾಡಿ ಮಾಡಿದಾಗ ಮಾಡಿದ್ವಿ. ಮತ್ತು ತಹಶೀಲ್ದಾರ್ ಮೇಡಮು ಮತ್ತು ಸರ್ಸ್ ಎಲ್ಲ ಬಂದು ನಮ್ಮ ಮನೇಲಿ ಬಂದು ನಮ್ಮ ಅಪ್ಪ ಅಮ್ಮನಿಗೆ ಹೇಳಿ, ಹಿಂಗಪ್ಪ ಓದಿಸ್ರಿ ಹೆಣ್ಮ, ಮತ್ತು ತಹಶೀಲ್ದಾರ್ ಮೇಡಮ್ ಅವರು ಕೂಡ ನೀವು ನಿಮಗೆ ಕೂಡ ಅವಳು ಒಂದು ಗಂಡು ಮಗ ಇದ್ದಂಗೆ ಅವಳು ಚೆನ್ನಾಗಿ ಓದಿಸ್ರಿ, ಅವ್ನು ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಸಮಾನರು ಅಂತಂದೇಳಿ ಮತ್ತು ಅವರು ನಮಗೆ ವಿದ್ಯಾಭ್ಯಾಸ ಮಾಡಲು ನಮಗೆ ಕಾಲೇಜ್ ಕೂಡ ಕೊಡಿಸಿದ್ರು. ತಹಶೀಲ್ದಾರ್ ಮೇಡಮ್ ಅವರು ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅಮ್ಮ ಯಾಕೆ ಬಿಡಿಸಿದ್ರಮ್ಮ ಶಾಲೆ ಅಂತ ಕೇಳಿದ್ರು. ಸರ್ ನನ್ನ ಇಲ್ಲ ಸರ್, ಇಲ್ಲ ಮೇಡಮ್, ನನ್ನ ಅವರು ಬದುಕಿ ಹಚ್ಚಿದ್ರು, ಮದುವೆ ಆಗು, ನಮ್ಮ ಮನೆ ಬಡತನ ಐತೆ ಅಂತ ಹೇಳಿದ್ರು ಸರ್. ಆಗ ಸಾ ತಹಶೀಲ್ದಾರ್ ಮೇಡಮ್ ಅವರು ಇಲ್ಲಪ್ಪ ಓದಿಸ್ರಿ, ಅವಳು ಕೂಡ ಗಂಡು ಮಗ ಇದ್ದಾಗೆ ಅಂತ ತಿಳ್ಕೊಂಡು ವಿದ್ಯಾಭ್ಯಾಸ ಚೆನ್ನಾಗಿ ಮಾಡಿದ್ದಾಳೆ, ಇನ್ನು ಮುಂದಕ್ಕೆ ಚೆನ್ನಾಗಿ ಮಾಡಿಸ್ರಿ, ಮುಂದಕ್ಕೆ ಚೆನ್ನಾಗಿ ಓದ್ಬೋದು, ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಎಲ್ಲರೂ ಸಮಾನರಿದ್ದಾಗೆ ಅಂತಂದೇಳಿ ವಿದ್ಯಾಭ್ಯಾಸಕ್ಕೆ ಕೂಡ ಕಾಲೇಜು ಕೂಡ ರೆಡಿ ಮಾಡಿದ್ದಾರೆ. ಹಾಗೆ ಎಲ್ಲ ರೀತಿಯ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ.
ಅದಕ್ಕೆ ನಿಮ್ಮ ಅಪ್ಪರು ಏನು ಹೇಳಿದ್ರಮ್ಮ?
ನಮ್ಮ ಅಪ್ಪ ಅಮ್ಮ ಹ್ಞೂ ಓದಿಸ್ತೀವಿ ಅಂತಂದೇಳಿ ಅವರು ಕೂಡ ಅರ್ಥ ಮಾಡಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಕಳಿಸಿದ್ದಾರೆ.
ಹ್ಞೂ, ಓಕೆ.
ಅವರಿಗೆ ತುಂಬ ತುಂಬ ಧನ್ಯವಾದ.
ಮತ್ತೆ
ಮನೆ ಬೆಳಗ್ತಾರೆ ಅವರು ಮುಂದೆ.
ಅವರು ನಿನ್ನಂಗೆ ಆಗ್ಬೇಕಾ? ಕೂಲಿನಲ್ಲಿ ಮಾಡ್ಕೊಂಡು ಊಟ ಮಾಡಿ ಹಿಂಗೆ ಇರ್ಬೇಕ ಅವರು? ಎದಕ್ ಬಂದೀವಿ ಈಗ ನಾವೆಲ್ಲರೂ? ಇಷ್ಟು ಜನ ಬರೋ ಅವಶ್ಯಕತೆ ಇತ್ತ ನಿಮಗೆ? ಯಾಕೆ ಬಂದೀವಿ ಅಂದ್ರೆ ಹುಡುಗಿ ಚೆನ್ನಾಗಿ ಓದಕತ್ತಾಳ, ಓದಿಸ್ರಿ.
ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ ದೂರವಾಣಿ ಸಂಪರ್ಕದಲ್ಲಿ. ಮಂಜುನಾಥ್, ಇನ್ನು ವಿವಾಹಕ್ಕೆ ಸಿದ್ಧವಾಗಿದ್ದಂತಹ ಬಾಲಕಿ ಕುಟುಂಬವನ್ನ ಅಧಿಕಾರಿಗಳು ಮನವೊಲಿಕೆ ಮಾಡಿ ಬಾಲ್ಯ ವಿವಾಹವನ್ನ ತಡೆ ಹಿಡಿದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಆಕೆ ಎಸ್ ಎಸ್ ಎಲ್ ಸಿಯಲ್ಲಿ ನೈಂಟಿ ಫೋರ್ ಪರ್ಸೆಂಟ್ ಅನ್ನ ಕೂಡ ಪಡೆದುಕೊಂಡಿರ್ತಾಳೆ. ಅದು ಕೂಡ ಸಾಮಾನ್ಯ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅಷ್ಟು ಕಷ್ಟಪಟ್ಟು ಓದಿರ್ತಾಳೆ, ಆ ಒಂದು ಪರಿಶ್ರಮಕ್ಕೆ ತಕ್ಕ ಪ್ರತಿಫಲ ಕೂಡ ಸಿಕ್ಕಿದೆ. ಆದ್ರೆ ಬಡತನ ಅಂತ ಹೇಳಿ ಪೋಷಕರು ಈ ರೀತಿಯಾದಂತಹ ಚಿಂತನೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ, ಜೊತೆಗೆ ಇಲ್ಲಿ ಅಧಿಕಾರಿಗಳ ಕೆಲಸಕ್ಕೂ ಕೂಡ ಮೆಚ್ಚುವಂಥದ್ದು ಏನಿದು ಅಂತ ಹೇಳಿ ವಿವರಣೆಯನ್ನ ನೀಡ್ತಾ ಹೋಗೋದಾದ್ರೆ,
ವಿದ್ಯಾರ್ಥಿ ಎಸ್ ಎಸ್ ಎಲ್ ಸಿಯಲ್ಲಿ ಸುಮಾರು ನೈಂಟಿ ಫೋರ್ ಪರ್ಸೆಂಟೇಜ್ ಕೂಡ ಮಾಡ್ಕೊಂಡಿದ್ಲು. ಮುಂದೆ ಓದಬೇಕು ಅನ್ನುವಂತಹ ಕನಸು ಕೂಡ ಆಕೆಯಲ್ಲಿತ್ತು. ಹಾಗಾಗಿ ಎಲ್ಲೋ ಒಂದ್ ಕಡೆ ಮನೆಯವರು ಕೂಡ ಆಕೆಗೆ ವಿವಾಹ ಮಾಡಬೇಕು ಅಂತ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ವಿವಾಹ ಮಾಡ್ಬೇಕು, ಇನ್ನೇನು ಹುಡುಗನ್ ಕೂಡ ನೋಡಿದ್ರು, ವಿವಾಹ ಆಗ್ಬೇಕು ಅನ್ನುವಂಥದ್ದು ಎಲ್ಲ ರೀತಿಯನ್ನ ಎಲ್ಲ ರೀತಿಯಾದಂತ ಒಂದು ತಯಾರಿಯನ್ನ ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಆಕೆಗೆ ಮದುವೆ ಕೂಡ ಇಷ್ಟ ಇದ್ದಿದ್ದ. ಮತ್ತು ನಾನು ಮುಂದೆ ಓದ್ಬೇಕು, ಒಂದು ನೌಕರಿಯನ್ನ ಹಿಡಿಬೇಕು, ನನ್ನ ಕಾಲಿನ ಮೇಲೆ ನಾನು ನಿಂತ್ಕೊಳ್ಬೇಕು ಅನ್ನುವಂತಹ ಒಂದು ಭರವಸೆಯ ಮಾತುಗಳನ್ನು ಕೂಡ ಆಕೆ ಆಡಿರ್ತಕ್ಕಂಥದ್ದು. ಹಾಗಾಗಿ ಎಲ್ಲೋ ಒಂದ್ ಕಡೆ ಆಕೆ ಆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಕರೆಯನ್ನು ಕೂಡ ಮಾಡ್ತಾಳೆ. ನನ್ಗೆ ಈ ರೀತಿ ಬಾಲ್ಯ ವಿವಾಹ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಒಂದು ಕರೆಯನ್ನ ಮಾಡಿದ ತಕ್ಷಣವೇ ಅಧಿಕಾರಿಗಳು ಇಲ್ಲಿ ಗಮನಿಸೋದಾದ್ರೆ ಹಗರಿಬೊಮ್ಮನಹಳ್ಳಿಯ ತಹಸೀಲ್ದಾರ್ ತಹಶೀಲ್ದಾರ್ ಕೂಡ ಸ್ಥಳಕ್ಕೆ ಬರ್ತಾರೆ. ಹಾಗೆ ಪೊಲೀಸ್ ಅಧಿಕಾರಿಗಳು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಧಿಕಾರಿಗಳು ಕೂಡ ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾರೆ ಮತ್ತು ಪೋಷಕರು ಒಂದಿಷ್ಟು ಬುದ್ಧಿ ಮಾತನ್ನು ಕೂಡ ಹೇಳ್ತಾರೆ. ನೀವೇನಾದ್ರೂ ಈಕೆಗೆ ಮದುವೆಯನ್ನು ಮಾಡಿದ್ರೆ, ಈಕೆನೂ ಬಾಲಕಿ ಇದ್ದಾಳೆ, ಹದಿನೆಂಟು ಕೂಡ ತುಂಬಿಲ್ಲ, ಈಕೆಗೆ ನೀವೇನಾದ್ರೂ ಮದುವೆಯನ್ನು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೆ ಮತ್ತು ಕಾನೂನಿನ ಒಂದಿಷ್ಟು ಪಾಠವನ್ನು ಕೂಡ ಅಧಿಕಾರಿಗಳು ಪೋಷಕರಿಗೆ ಮಾಡಿರ್ತಕ್ಕಂಥದ್ದು. ಮತ್ತು ಆ ಈಗ ಏನ್ ಬಾಲಕಿ ಇದ್ದಾಳೆ, ಈಕೆ ಧೈರ್ಯ ಮಾಡ್ಬಿಟ್ಟು ಮಹಿಳಾ ಸಹಾಯ ಸಹಾಯವಾಣಿಗೆ ಕರೆಯನ್ನು ಮಾಡಿದಾಳೆ ಮತ್ತು ಆಕೆ ಧೈರ್ಯವನ್ನು ಕೂಡ ಮೆಚ್ಚಲೇಬೇಕು. ಅಧಿಕಾರಿಗಳು ಕೂಡ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಎಲ್ಲಾ ಬಾಲಕಿಯರು ಅಂದ್ರೆ ಹದಿನೆಂಟು ತುಂಬಿ ತುಂಬಿದೇ ಇರತಕ್ಕಂತಹ ಬಾಲಕಿಯರು ಈ ರೀತಿಯಾದಂತಹ ಧೈರ್ಯವನ್ನು ಪ್ರದರ್ಶನ ಮಾಡಬೇಕು. ಯಾಕಂತ ಹೇಳಿದ್ರೆ ಬಾಲ್ಯ ವಿವಾಹ ಕಾನೂನು ಪ್ರಕಾರ ಅಪರಾಧ ಆಗುತ್ತೆ. ಹಾಗಾಗಿ ಈ ರೀತಿಯಾದಂತಹ ಘಟನೆಗೆ ಯಾರು ಕೂಡ ಆ, ಕೈ ಹಾಕಬಾರದು ಅನ್ನುವಂಥದ್ದು ಕೂಡ ಅಧಿಕಾರಿಗಳು ಕೂಡ ಹೇಳಿರ್ತಕ್ಕಂಥದ್ದು. ಮತ್ತು ಏನ್ ಬಾಲಕಿಯ ಧೈರ್ಯಕ್ಕೆ ಕೂಡ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರ್ತಕ್ಕಂಥದ್ದು. ಯಾವುದೇ ರೀತಿಯಾದಂತಹ ಒಂದು ಪ್ರಕರಣ ಕೂಡ ದಾಖಲಾಗಿಲ್ಲ. ಆದ್ರೆ ಪೋಷಕರಿಗೆ ಕೂಡ ಅಧಿಕಾರಿಗಳು, ಪೊಲೀಸರು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕೂಡ ಎಲ್ಲ ರೀತಿಯಾದಂತಹ ಒಂದು ಒಪ್ ಒಪ್ಪಿಗೆ ಪತ್ರವನ್ನು ಕೂಡ ಬರ್ಸ್ಕೊಂಡಿದ್ದಾರೆ. ನೀವೇನಾದ್ರೂ ನೀವು ಆಕೆಗೆ ಬಲವಂತವಾಗಿ ಮದುವೆ ಮಾಡಿದ್ರೆ ನಮ್ಮ ವಿರುದ್ಧ ಪ್ರಕರಣವನ್ನು ಕೂಡ ನಾವು ದಾಖಲು ಮಾಡ್ತೇವೆ ಅನ್ನುವಂತಹ ಹೇಳಿಕೆಯನ್ನು ಕೂಡ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಪೋಷಕರು ಕೂಡ ಇದಕ್ಕೆ ಒಪ್ಪುಬಿಟ್ಟು ಆಕೆಯ ಮುಂದಿನ ವಿದ್ಯಾಭ್ಯಾಸಕ್ಕೆ ಅನುಕೂಲವನ್ನು ಕೂಡ ಮಾಡಿಕೊಟ್ಟಿರ್ತಕ್ಕಂಥದ್ದು ದಿವ್ಯಾ.
ಓಕೆ ಮಂಜುನಾಥ್, ಅದು ಎಷ್ಟೇ ಸ್ಟ್ರಿಕ್ಟ್ ಆಕ್ಷನ್ಗಳನ್ನ ತೆಗೆದುಕೊಂಡ್ರೂ ಕೂಡ ಚೈಲ್ಡ್ ಮ್ಯಾರೇಜ್ಗೆ ಬ್ರೇಕ್ ಹಾಕೋದಕ್ಕೆ ಆಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ಪೋಷಕರ ಫಾಲ್ಟ್ ಅಂತಾನೆ ಹೇಳ್ಬೋದಾ ಅಂತ ಹೇಳಿ.
Yes, absolutely right Divya. ಏನು ಅಂತ ಹೇಳಿದ್ರೆ ಇದಕ್ಕೆ ನಿಜವಾಗ್ಲೂ ಕೂಡ ಶಿಕ್ಷಣದ ಕೊರತೆ ಅಂತಾನೆ ಹೇಳ್ಬೋದು. ಈ ಪೋಷಕರಿಗೆ ಒಂದಿಷ್ಟು ಶಿಕ್ಷಣದ ಕೊರತೆ ಕೂಡ ಇದೆ. ಎಲ್ಲ ಒಂದ್ ಕಡೆ ಹಳ್ಳಿ ಭಾಗದಲ್ಲಿ, ಗ್ರಾಮೀಣ ಭಾಗದಲ್ಲಿ ಕೂಡ ಇವತ್ತಿನವರೆಗೂ ಕೂಡ ಬಾಲ್ಯ ವಿವಾಹಗಳು ಕೂಡ ನಡೀತಾ ಇವೆ. ಇದಕ್ಕೆ ಕಡಿವಾಣ ಹಾಕ್ತಕ್ಕಂತ ನಿಟ್ಟಿನಲ್ಲೂ ಕೂಡ ಇಲಾಖೆಗಳು ಸರ್ವ ಪ್ರಯತ್ನವನ್ನು ಕೂಡ ಮಾಡ್ತಾ ಇವೆ. ಹಾಗಾಗಿ ಈ ಬಾಲಕಿಯ ಧೈರ್ಯ ಕೂಡ ಮೆಚ್ಚುವಂತದ್ದೇ. ಯಾವಾಗ ತನಗೆ ಮದುವೆ ಫಿಕ್ಸ್ ಮಾಡ್ತಾರೆ, ಹುಡುಗನ ನೋಡ್ತಾರೆ ಅಂದ ತಕ್ಷಣನೇ ಮಹಿಳಾ ಸಹಾಯವಾಣಿಗೆ ಕೂಡ ಈಕೆ ಕರೆ ಮಾಡ್ತಾಳೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಹಾಯವಾಣಿಗೆ ಕರೆ ಮಾಡಿದ ನಂತರ ಅಧಿಕಾರಿಗಳು ಬಹಳ ವೇಗವಾಗಿ ಎಂಟ್ರಿಯನ್ನು ಕೊಟ್ಬಿಟ್ಟು ಪೋಷಕರಿಗೆ ಬುದ್ಧಿ ಮಾತನ್ನ ಹೇಳ್ಬಿಟ್ಟು ಮದುವೆಯನ್ನು ಕೂಡ ಈಗ ಆ ನಿಲ್ಲಿಸಿದ್ದಾರೆ. ಮತ್ತು ವಿದ್ಯಾಭ್ಯಾಸಕ್ಕೆ ಸಹಾಯ ಆಗ್ತಕ್ಕಂತ, ಅನುಕೂಲವಾಗ್ತಕ್ಕಂತ ನಿಟ್ಟಿನಲ್ಲಿ ಕೂಡ ಅಧಿಕಾರಿಗಳು ಕ್ರಮವನ್ನು ಕೈಗೊಂಡಿರ್ತಕ್ಕಂಥದ್ದು ದಿವ್ಯಾ.
ಓಕೆ, thank you Manjunath ನಿಮ್ಮೆಲ್ಲ ಮಾಹಿತಿಗಾಗಿ.
ನಿನ್ನ ಸ್ಟೇಟ್ಮೆಂಟ್ ಕೊಡಮ್ಮ ನೀನು. ಏನು ಮಾತಾಡಮ್ಮ ನೀನು.